ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಂಪುಟ ಸಭೆ ಆರಂಭ ಆಗಿದೆ. ರೈತರ ಹೋರಾಟವೇ ಸಂಪುಟ ಸಭೆಯ ಪ್ರಮುಖ ಅಜೆಂಡಾ ಆಗಿದೆ. ಸರ್ಕಾರದ ನಿರ್ಧಾರದ ಮೇಲೆ ನಿಂತಿದೆ ಹೋರಾಟದ ಸ್ವರೂಪ. ಬೇಡಿಕೆ ಈಡೇರದಿದ್ರೆ ಹೋರಾಟ ತೀವ್ರಗೊಳಿಸಲು ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ ಹೋರಾಟಗಾರರು. 1 ಟನ್ ಕಬ್ಬಿಗೆ 3500ಕ್ಕೂ ಹೆಚ್ಚು ಬೆಲೆ ನಿಗದಿಗೆ ರೈತರ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ರಾಜ್ಯ ಸಚಿವ ಸಂಪುಟದ ನಿರ್ಣಯಕ್ಕೆ ರೈತರು ಕಾದು ಕುಳಿತಿದ್ದಾರೆ. ಬೇಡಿಕೆ ಈಡೇರಿದ್ರೆ ಹೋರಾಟ ಅಂತ್ಯ, ಇಲ್ಲದಿದ್ರೆ ಹೋರಾಟ ತೀವ್ರ ಆಗುತ್ತೆ. ಕಾರ್ಖಾನೆ ಮಾಲೀಕರ ಒತ್ತಡಕ್ಕೆ ಮಣಿಯದಂತೆ ಹಕ್ಕೊತ್ತಾಯ. ಸಂಪುಟ ಸಭೆಗೆ ಗೈರಾದ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅಲ್ಲಿ ರೈತರನ್ನು ಕೂಡ ಭೇಟಿ ಮಾಡ್ಲಿಕ್ಕೆ ಹೋಗಿಲ್ಲ, ಇಲ್ಲಿ ಸಂಪುಟ ಸಭೆಗೂ ಕೂಡ ಭೇಟಿ ಕೊಟ್ಟಿಲ್ಲ. ಸಕ್ಕರೆ ಸಚಿವರಿಲ್ಲದೆ ಸಭೆ. ಹುಬ್ಬಳ್ಳಿಯಲ್ಲಿರುವ ಸಕ್ಕರೆ ಖಾತೆ ಸಚಿವ ಶಿವಾನಂದ ಪಾಟೀಲ್. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಂಪುಟ ಸಭೆ ಆರಂಭ ಆಗಿದೆ. ರೈತರ ಹೋರಾಟವೇ ಸಂಪುಟ ಸಭೆಯ ಪ್ರಮುಖ ಅಜೆಂಡಾ ಆಗಿದೆ. ಯಾಕೆಂತಂದ್ರೆ ಇವತ್ತು ಸಂಜೆ 7 ಗಂಟೆಯವರೆಗೆ ಮಾತ್ರ ಸರ್ಕಾರಕ್ಕೆ ಕಾಲಾವಕಾಶವನ್ನ ನೀಡಲಾಗಿದೆ. ಹಾಗಾಗಿ ಇವತ್ತು ನಿರ್ಣಯ ಆಗ್ಲೇಬೇಕು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ. ಒಂದು ವೇಳೆ ರೈತರ ಒತ್ತಾಯವನ್ನ ಅಥವಾ ಬೇಡಿಕೆಯನ್ನ ಈಡೇರಿಸದಿದ್ರೆ ಈ ಒಂದು ಹೋರಾಟ ಏನಿದೆ ಮತ್ತೆ ಉಗ್ರ ಸ್ವರೂಪವನ್ನ ತೆಗೆದುಕೊಳ್ಳುತ್ತೆ, ಹೋರಾಟ ಹೆಚ್ಚಾಗತ್ತೆ. ಆದ್ರೆ ಈ ಒಂದು ಹೋರಾಟಕ್ಕೆ ಸದ್ಯಕ್ಕೆ ಶಿವಾನಂದ ಪಾಟೀಲ್ ಅವರೇ ಹೋಗಿಲ್ವಂತೆ. ಸಕ್ಕರೆ ಸಚಿವರು ಇಲ್ಲಿ ರೈತರ ಸಮಸ್ಯೆಗಳನ್ನು ಕೂಡ ಕೇಳಲಿಕ್ಕೆ ಅಂತ ಹೋಗಿಲ್ಲ, ಇಲ್ಲಿ ಇದಕ್ಕೂ ಸಭೆಗೂ ಕೂಡ ಹೋಗಿಲ್ಲ. ਇਸ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ. ದೀಪಾ, ಸಂಪುಟ ಸಭೆ ಆರಂಭ ಆಗಿದೆ. ಈ ಒಂದು ಸಂಪುಟ ಸಭೆಯಲ್ಲಿ ಮುಖ್ಯವಾಗಿ ಕಬ್ಬು ಬೆಳೆಗಾರರ ಹೋರಾಟದ ವಿಚಾರವೇ ಈಗ ಪ್ರಮುಖ ಅಜೆಂಡಾ ಆಗಿದೆ. ಆದ್ರೆ ಸಚಿವ ಶಿವಾನಂದ ಪಾಟೀಲ್ ಅವರು ಅಲ್ಲೂ ಕೂಡ ಹೋಗಿಲ್ಲ. ಈ ಒಂದು ಸಚಿವ ಸಂಪುಟಕ್ಕೆ ಹೋಗುವ ಕೆಲಸವನ್ನು ಕೂಡ ಮಾಡಿಲ್ಲ, ಜೊತೆಗೆ ರೈತರ ಸಮಸ್ಯೆಯನ್ನ ಕೇಳುವ ಕೆಲಸವನ್ನು ಕೂಡ ಮಾಡಿಲ್ಲ. ಹಾಗಾದ್ರೆ ಏನ್ ಮಾಡ್ತಾ ಇದ್ದಾರೆ ನಮ್ಮ ಸಚಿವರು ಅಂತ?
ಸಾಹಿತ್ಯ, ಇವತ್ತು ಮಹತ್ವದ ಸಂಪುಟ ಸಭೆ. ಯಾವುದೇ ವಿಚಾರವನ್ನು ಕೂಡ ತೀರಾ ತೀವ್ರ ಗಂಭೀರವಾಗಿ ತೆಗೆದುಕೊಳ್ಳದೆ ಕಬ್ಬು ಬೆಳೆಗಾರರ ಹೋರಾಟದ ವಿಚಾರವನ್ನೇ ಗಂಭೀರವಾಗಿ ತೆಗೆದುಕೊಳ್ಳಲಾಗಿದೆ. ಕೆಲವೊಂದ್ ಕಡೆ ಸಚಿವರಿಗೆ ಇದ್ರ ಬಗ್ಗೆ, ಈ ವಿಚಾರದ ಬಗ್ಗೆ ಮುನ್ಸಿದ್ಯಾ ಅಥವಾ ಯಾಕೆ ಈ ರೀತಿಯಾಗಿ ಮಾಡ್ತಿದ್ದಾರೆ ಅನ್ನುವಂತಹದ್ದು. ನೆನ್ನೆಯೂ ಕೂಡ ಸರ್ಕಾರದ ಪರವಾಗಿ ಎಚ್.ಕೆ. ಪಾಟೀಲ್ ಅವರು ಹೋಗಿದ್ರು. ಖುದ್ದು ಅಂದ್ರೆ ಸಂಬಂಧಪಟ್ಟಂತಹ ಸಚಿವರು ಹೋಗಿ ಅಲ್ಲಿ ಮನವೊಲಿಸುವಂತಹ ಕೆಲಸ ಆಗ್ಬೇಕಾಗಿತ್ತು, ಆದ್ರೆ ಅಲ್ಲಿಗೂ ಕೂಡ ಹೋಗಿಲ್ಲ. ಇವತ್ತು ಸಂಪುಟಕ್ಕೂ ಕೂಡ ಗೈರಾಗಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಆದ್ರೆ ಇದ್ರ ಎಲ್ಲದರ ನಡುವೆ ಸಿಎಂ ಸಿದ್ದರಾಮಯ್ಯ ಕೂಡ ಉಳಿದಂತಹ ಸಚಿವರುಗಳ ಬಳಿ ಒಂದಿಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಅಂದ್ರೆ ಯಾರ್ಯಾರು ಸಕ್ಕರೆ ಕಾರ್ಖಾನೆಗಳನ್ನ ಹೊಂದಿರುವಂತಹ ಸಚಿವರುಗಳಿದ್ದಾರೆ, ಅಂದ್ರೆ ಸತೀಶ್ ಜಾರಕಿಹೊಳಿ ಆಗಿರಬಹುದು, MB Patil ಆಗಿರಬಹುದು, ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಿರಬಹುದು, ಈ ರೀತಿ ಒಂದು ಮೂರ್ನಾಲ್ಕು ಜನ ಸಚಿವರುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಅನ್ನುವಂತಹದ್ದು. ದರ ನಿಗದಿ ಕುರಿತಂತೆ ಹೋರಾಟದ ಕಿಚ್ಚು ಜೋರಾಗ್ತಾ ಇದೆ. ಇವತ್ತೇನಾದ್ರೂ ದರ ನಿಗದಿಗೆ ಸರ್ಕಾರ ಸರಿಯಾದ ರೀತಿಯಾಗಿ ಸ್ಪಂದಿಸದೇ ಇದ್ರೆ ಅಥವಾ ಅವರನ್ನ ಕನ್ವಿನ್ಸ್ ಮಾಡದೇ ಇದ್ರೆ ನಾಳೆಯಿಂದ ಹೋರಾಟದ ಉಗ್ರ ಸ್ವರೂಪವನ್ನ ಸರ್ಕಾರ ಎದುರಿಸಬೇಕಾಗುತ್ತೆ ಅನ್ನುವಂತಹದ್ದು ಕೂಡ ಸರ್ಕಾರಕ್ಕೆ ಮುನ್ಸೂಚನೆ ಇದೆ. ಇದರ ಜೊತೆಗೆ ಇವತ್ತು ಸಚಿವ ಸಂಪುಟದ ಮತ್ತೊಂದು ಮಹತ್ವದ ನಿರ್ಣಯ ಅಂತಂದ್ರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪರಮಾಧಿಕಾರವನ್ನ, ಅಂದ್ರೆ ಬೆಲೆ ನಿಗದಿಗೆ ಸಂಬಂಧಪಟ್ಟಂತೆ ಒಂದು ಅಧಿಕಾರವನ್ನ ಕೊಡಲಾಗಿದೆ. ಈಗ ಸಚಿವರುಗಳು ತಮ್ಮ ತಮ್ಮ ಕಾರ್ಖಾನೆಗಳನ್ನು ಕೂಡ ನೋಡುವಂತಹ ಸಂದರ್ಭದಲ್ಲಿ ಅವರುಗಳು ಡಿಸೈಡ್ ಮಾಡಿದ್ರೆ ಅದು ರೈತರಿಗೆ ಅನ್ಯಾಯ ಆಗಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಸಂಪುಟ ಒಂದು ತೀರ್ಮಾನವನ್ನ ತೆಗೆದುಕೊಂಡಂತಿದೆ. ಅದೇ ತೀರ್ಮಾನ ಅಂತಂದ್ರೆ ಸಿಎಂ ಸಿದ್ದರಾಮಯ್ಯಗೆ ಬೆಲೆ ನಿಗದಿಯನ್ನ ಅಧಿಕಾರವನ್ನ ಕೊಟ್ಟಿರುವಂತಹದ್ದು, ಅಂದ್ರೆ ಅವರೇ ನಿಗದಿ ಮಾಡ್ಲಿ ಅನ್ನುವಂತಹ ನಿಟ್ಟಿನಲ್ಲಿ ಸಂಪುಟ ಹೇಳಿದೆ ಅನ್ನುವಂತ ಮಾಹಿತಿ ಇದೆ. ಅಧಿಕೃತವಾಗಿ ಆ ವಿಚಾರ ಇನ್ನೂ ಅನೌನ್ಸ್ ಆಗ್ಬೇಕು. ಇದರ ಬೆನ್ನಲ್ಲೇ ಸಚಿವರುಗಳು ಗೈರಾಗಿದ್ ಯಾಕೆ ಅನ್ನುವಂತಹದ್ದು ಕೂಡ ಸಾವಿರಾರು ಪ್ರಶ್ನೆಗಳನ್ನ ಹುಟ್ಟುಹಾಕ್ತಾ ಇರುವಂತಹದ್ದು. ಅದಕ್ಕೆ ಸಚಿವರುಗಳೇ ಉತ್ತರ ನೀಡ್ಬೇಕಾಗತ್ತೆ. ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ. ನೋಡೋಣ ಇವತ್ತೇನಾದ್ರು ನಿರ್ಣಯ ಆಗತ್ತಾ? ಯಾಕೆಂದ್ರೆ ಸರ್ಕಾರಕ್ಕೆ ಡೆಡ್ಲೈನ್ ಕೊಟ್ಟಿರೋದ್ರಿಂದ ಇವತ್ತು ಏನೇ ಆದ್ರೂ ಕೂಡ ಈ ಒಂದು ವಿಚಾರ ಚರ್ಚೆ ಆಗಬೇಕು. ಜೊತೆಗೆ ಈ ಒಂದು ವಿಚಾರವಾಗಿ ನಿರ್ಣಯವನ್ನ ಸರ್ಕಾರ ಇವತ್ತು ತೆಗೆದುಕೊಳ್ಳಲೇಬೇಕು. ಇಲ್ಲ ಅಂತಂದ್ರೆ ಈಗ ಸದ್ಯಕ್ಕೆ ಏನು ಸಾವಿರಾರು ಸಂಖ್ಯೆಯಲ್ಲಿ ರೈತರು ಸೇರ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ, ಇದೊಂದು ತೀವ್ರ ಸ್ವರೂಪವನ್ನ ಪಡ್ಕೊಳ್ಳುತ್ತೆ. ಆಗ ಸರ್ಕಾರಕ್ಕೆ ಬಹಳ ಕಷ್ಟ ಆಗುತ್ತೆ. ಈ ಒಂದು ಪರಿಸ್ಥಿತಿಯನ್ನ ಈ ಸಂದರ್ಭದಲ್ಲಿ ನಿಭಾಯಿಸಲೇಬೇಕಾಗಿದೆ. ಹಾಗಾಗಿ ಸರ್ಕಾರ ಯಾವ ನಿರ್ಧಾರಕ್ಕೆ ಬರುತ್ತೆ ಇವತ್ತು ಅಂತ ನೋಡ್ಬೇಕಾಗತ್ತೆ. ಬಿಡದಿ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ರೈತರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಗೆ ನುಗ್ಗಲು ಯತ್ನಿಸಿದ್ದಾರೆ ಅನ್ನದಾತರು. ಬಿಡದಿ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ರೈತರ ವಿರೋಧ. ಜಿಲ್ಲಾಧಿಕಾರಿ ಕಚೇರಿಗೆ ನುಗ್ಗಲು ಅನ್ನದಾತರು ಯತ್ನಿಸಿದ್ದಾರೆ. ಎಲ್ಲಾ ರೈತರನ್ನ ಒಳಬಿಡಲು ಪೊಲೀಸರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲರನ್ನ ಒಳಬಿಡುವಂತೆ ಒತ್ತಾಯಿಸಿ ರೈತರು ವಾಗ್ವಾದವನ್ನ ಮಾಡಿದ್ದಾರೆ, ವಾಗ್ಯುದ್ಧವನ್ನ ಮಾಡಿದ್ದಾರೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಕುಳಿತು ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಬಿಡದಿ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ರೈತರು ಭಾರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿ ಕಚೇರಿಗೆ ನುಗ್ಗಲು ಅನ್ನದಾತರು ಯತ್ನವನ್ನ ಮಾಡಿದ್ದಾರೆ. ಎಲ್ಲಾ ರೈತರನ್ನು ಕೂಡ ಒಳಬಿಡಲು ಪೊಲೀಸರು ವಿರೋಧವನ್ನ ವ್ಯಕ್ತಪಡಿಸಿದ್ದಾರೆ. ಎಲ್ಲರನ್ನ ಒಳಬಿಡುವಂತೆ ಒತ್ತಾಯಿಸಿ ರೈತರು ವಾಗ್ವಾದವನ್ನ ಮಾಡಿದ್ದಾರೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಕುಳಿತು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನು ಬಿಡದಿ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ಏನೀಗ ಸದ್ಯಕ್ಕೆ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. ಈ ಒಂದು ಟೌನ್ಶಿಪ್ಗೆ ರೈತರು ಭಾರಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾಧಿಕಾರಿ ಕಚೇರಿಗೆ ಅನ್ನದಾತರು ನುಗ್ಗಲು ಕೂಡ ಯತ್ನವನ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಪೊಲೀಸರು ಜೊತೆಗೆ ಅನ್ನದಾತರ ನಡುವೆ ವಾಗ್ಯುದ್ಧ ಕೂಡ ನಡೆದಿದೆ. ಇದರ ಜೊತೆಗೆ ಎಲ್ಲರನ್ನೂ ಕೂಡ ಒಳಬಿಡಿ ಅಂತ ರೈತರು ವಾಗ್ವಾದವನ್ನು ಕೂಡ ಮಾಡಿದ್ದಾರೆ. ಆದ್ರೆ ಎಲ್ಲರನ್ನೂ ಕೂಡ ಒಳಬಿಡೋದಕ್ಕೆ ಸಾಧ್ಯ ಇಲ್ಲ ಅಂತ ಪೊಲೀಸರು ವಿರೋಧವನ್ನ ವ್ಯಕ್ತಪಡಿಸುವ ಕೆಲಸವನ್ನು ಕೂಡ ಮಾಡಿದ್ದಾರೆ.